ಸರ್ಕಾರದ ಕಾರ್ಯಕ್ರಮಗಳನ್ನು ಭಾಳ ಸ್ಪಷ್ಟವಾಗಿ ಈ ಸದನದ ಮುಂದೆ ಈ ರಾಜ್ಯದ ಜನತೆಯ ಮುಂದೆ ಇರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ ಆ ಮೂಲಕ ಸಂವಿಧಾನದ ಘನತೆಯನ್ನು ಗಾಂಭೀರ್ಯವನ್ನು ಮತ್ತು ಅವರ ಸ್ಥಾನದ ಗೌರವವನ್ನು ಉಳಿಸ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸೊ ಹಾಗಾಗಿ ರಾಜ್ಯಪಾಲರು ಇದು ಭಾಳ ಜನ ನಮ್ಮ ವಿರೋಧ ಪಕ್ಷದ ಮುಖಂಡರುಗಳು ಮಾತನಾಡಿದ್ದಾರೆ ರಾಜ್ಯಪಾಲರ ಕೈನಲ್ಲಿ ಸುಳ್ಳಿ ಎಳೆಸಿದ್ದಾರೆ ರಾಜ್ಯಪಾಲರ ಕೈನಲ್ಲಿ ಸುಳ್ಳು ಎಳಿಸಿದ್ದಾರೆ ಇದು ಬಹಳ ನಿರಾಶಾದಾಯಕವಾದಂತಹ ಭಾಷಣ ಬಸವರಾಜ ಬೊಮ್ಮಯ್ಯವರು ಹಿಂದೆಂದೂ ಇಂಥ ಭಾಷಣವನ್ನು ಕೇಳಿರಲಿಲ್ಲ ಅಂತ ಎಲ್ಲ ಹೇಳಿದ್ದಾರೆ ಬಹುಶಃ ಒಂದು ವೇಳೆ ನಮ್ಮ ರಾಜ್ಯದ ಗಂತವತ್ತ ನೀವು ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತ ನಾನು ನೀವು ಏನು ಬೇಕಾದರೂ ಹೇಳಿ ಹ ಈಗಲೇ ಹೇಳಿದಿರಿ ಅಲ್ಲ ಹೇಳಿದಿರಿ ನೀವು ಬೇಕಾದರೂ ಹೇಳಿ ಪರವಾಗಿಲ್ಲ ಈಗ ನೀವು ಹೇಳಿದ್ರಲ್ಲ ಅびನಂದನೆ ಅದಕ್ಕೆ ಅದಕ್ಕೆ ಉತ್ತರ ಕೊರಣ ಹಾ ನಾವು ಯಾವತ್ತು ಕೂಡ ಇನ್ನೊಬ್ಬರ ಒಳ್ಳೇತನವನ್ನು ದುರುಪಯೋಗ ಮಾಡಕೊಳ್ಳಲ್ಲ ನಾವು ಅದನ್ನ ಯಾರ ಒಳ್ಳೆತನನೂ ದುರುಪಯೋಗ ಮಾಡ್ಕೊಳ್ಳಲ್ಲ ನಿಮ್ಮ ಒಳ್ಳೆತನೂ ದುರುಪಯೋಗ ಮಾಡ್ಕೊಳಕ್ ಹೋಗಲ್ಲ ನಿಮ್ಮ ಒಳ್ಳೆತನ ಇದ್ರೆ ದುರುಪಯೋಗ ಮಾಡ್ಕೊಂಡಿಲ್ಲ ನಾನು ಇವತ್ತಿನವ್ರಿಗೆ ಮಾಡ್ಕೊಂಡಿದೀನ ಇವತ್ತಿನವ್ರಿಗೆ ಮಾಡ್ಕೊಂಡಿದ್ದೀನ ನಿಮ್ಮ ಒಳ್ಳೆತನ ಅಲ್ಲ ನಮ್ಮ ಒಳ್ಳೆತನ ದುರುಪಯೋಗ ನಿಮ್ಗೆ ಮಾಡಕೊಳಕ್ಕಾಗಲ್ಲ ನಿಮ್ಮ ಒಳ್ಳೆತನ ನಮ್ಗೆ ಮಾಡೋಕ್ಕಾಗಲ್ಲ ಆದರೆ ರಾಜ್ಯಪಾಲರದ್ದು ಅವ್ರ ಪರಿಸ್ಥಿತಿ ಹೆಂಗಂದ್ರ ಸರ್ಕಾರ ಕೊಟ್ಟಿದ್ದನ್ನ ಕ್ಯಾಬಿನೆಟ್ ಅಲ್ಲಿ ಚೀಫ್ ಮಿನಿಸ್ಟರ್ ಯಾಕೆ ರಾಜ್ಯಪಾಲ ಸೌತ್ ಇಂಡಿಯಾ ಬೇರೆ ರಾಜ್ಯಪಾಲರು ಬೇರೆ ಬೇರೆ ರಾಜ್ಯ ಎಲ್ಲ ನೋಡ್ತಾರೆ ಅದರಿಂದ ನಮ್ ರಾಜ್ಯಪಾಲರು ಬಹಳ ಗೌರವದಿಂದ ಈ ರಾಜ್ಯದ ಸಂಸ್ಕೃತಿ ನಮ್ಮ ಇತಿಹಾಸ ನೋಡಿ ಬಹಳ ಗೌರವದಿಂದ ನಡ್ಕೊಳ್ತಾ ಇದ್ದಾರ್ದೆ ಅವ್ರಿಗೆ ಅಭಿನಂದ್ಸಿದು ನೀವು ತಡ್ಕೊಳಕ್ಕಾಗ್ತಿರಲ್ಲ ನಾನಲ್ಲ ಅಭಿನಂದನೆ ಸಲ್ಲಿಸಿದ್ದಕ್ಕೆ ಅವ್ರ ಅಭಿನಂದ್ಸಿದು ನೋಡ್ಕೊಳೋಕ್ಕಾಗ್ತಾಯಿಲ್ಲ ಅವ್ರು ಒಳ್ಳೆಯವ್ರು ಅವ್ರು ಒಳ್ಳೆಯವರು ಇದ್ದಾರೆ ಅಂತ ಗೊತ್ತಿದ್ದು ನೀವು ಅವ್ರ ಬಾಯಿಂದ ಏನೇನೆಲ್ಲ ಹೇಳಿಸ್ಬೇಕು ಸೇರಿಸಿ ಎಳ್ಸಿದಿರಿ ಅಂತ ಹೇಳೋದು ಅಷ್ಟೇ ಬೇರೆ ಏನಿಲ್ಲ ರಾಜ್ಯಪಾಲರು ಇವರು ಏನು ಸುಳ್ಳು ಎಳ್ಸಿದ್ದಾರೆ ಅಂತ ಹೇಳ್ತಾರಲ್ಲ ಅವರು ನಿಜವನ್ನೇ ಹೇಳಿದ್ದಾರೆ ಸತ್ಯವನ್ನೇ ಹೇಳಿದ್ದಾರೆ ಆದ್ದರಿಂದ ವಿರೋಧ ಪಕ್ಷದವರು ಸುಳ್ಳು ಹೇಳಿದ್ದಾರೆ ಸುಳ್ಳು ಹೇಳಿದ್ದಾರೆ ಅಂತ ಸುಳ್ಳು ಹೇಳಿದ್ರೆ ಜನ ಮಿಟ್ ನಂಬಲ್ಲ ಯಾಕಂತಂದರೆ ನಮ್ಮ ಗ್ಯಾರಂಟಿಗಳಿದಾವಲ್ಲ ಜನರನ್ನ ತಲುಪಿದ್ದಾವೆ ತಲುಪಿರೋದ್ರಿಂದ ಜನರಿಗೆ ಅರ್ಥ ಆಗಿದೆ ವಿರೋಧ ಪಕ್ಷದವರು ಸುಳ್ಳು ಹೇಳ್ತಾ ಇದ್ದಾರೆ ರಾಜ್ಯಪಾಲರು ಸತ್ತಿ ಹೇಳಿ ಸರ್ ಒಂದು ನಿಮಿಷ ನಾವೇನು ಸುಳ್ಳು ಅಂತ ಹೇಳಿದ್ದಿಲ್ಲ ನಿಮ್ ಪ್ರಪೋಸ್ ಮಾಡಿದ್ರಲ್ಲ ನರೇಂದ್ರ ಸ್ವಾಮಿ ಅವರು ಅವರ ತಮ್ಮ ಭಾಷಣದಲ್ಲಿ ಹತ್ಸರ್ತಾ ಹೇಳಿದ್ರು ನಾವು ನಮ್ಮ ಮುಖ್ಯಮಂತ್ರಿಗಳು ರಾಜ್ಯಪಾಲರ ಮೂಲಕ ಸುಳ್ಳು ಹೇಳಿಲ್ಲ ಸುಳ್ಳು ಹೇಳಿಲ್ಲ ಅಂತೇಳಿ ಅಂದ್ರೆ ನಿಮ್ ಪಕ್ಷದವ್ರಿಗೆ ಗೊತ್ತಾಗ್ಬಿಟ್ಟು ಎಷ್ಟು ಸುಳ್ಳು ಆಯ್ತು ಅಂತ ಹೇಳಿ ಅವರ ಹತ್ ಸರ್ತಾ ಹೇಳಿದ್ರು ಈಗ ಬಿಜೆಪಿ ಅಂದ್ರೆ ಸುಳ್ಳಿನ ಪಕ್ಷ ಅಂತ ಸುಳ್ಳು ಹೇಳೋದ್ರಲ್ಲಿ ನಿಶೀಮರು ಇವರು ಅದರಿಂದ ನಾನು ಹೆಚ್ಚು ಅವ್ರನ್ನ ಕೆಣಕಕ್ಕೆ ಹೋಗಲ್ಲ ಕಾಂಗ್ರೆಸ್ ಅಂತಂದ್ರೆ ಬಹಳ ಸತ್ಯ ಹರಿಶ್ಚಂದ್ರರ ನಾನು ಹೆಚ್ಚು ನಿಮ್ಮನ್ನ ಕೆಣಕಕ್ಕೆ ಹೋಗಲ್ಲ ಯಾಕಂತ ಪ್ರಾರಂಭದಲ್ಲೇ ಶುರು ಮಾಡಿಬಿಟ್ರಿ ನಾವು ಸುಮ್ಮನೆ ಕೂತಿದ್ವಿ ಇಲ್ಲ ಬಸವರಾಜ್ ನಾನು ಯಾವ ಭಾಷಣ ಹೆಂಗ್ ಮುಂದುವರಿಬಹುದು ಅಂತ ಅಂದಾಜ ಆಗ್ತಾ ಇದೆ ನಮ್ಗೆ ಅಂದಾಜು ಆಗ್ತಾ ಇದೆ ಸರ್ ಸುನೀಲ್ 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 ಹಾ

ಹೋಗಲಿ ಆಯ್ತಪ್ಪ